ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಮಾಹಿತಿ ಕೊಟ್ಟ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟು ರೈತರನ್ನು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಏನು ಕಳೆದ 15 ದಿವಸಗಳಿಂದ ಹಿಂದೆ ಏನು ಅಖಂಡ ಕರ್ನಾಟಕ ರೈತ ಸಂಘ ರೈತರ ಬೀಜದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಪ್ರತಿಭಟನೆ ಮಾಡಲಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಅದರ ಬಗ್ಗೆ ಚರ್ಚೆ ಮಾಡಿ ಸದನದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸಾಕಾಗಷ್ಟು ಕರ್ನಾಟಕ ರಾಜ್ಯದಲ್ಲಿ ಇದರ ಬಗ್ಗೆ ಒಂದು ಪಾಸಿಟಿವ್ ಥಿಂಕ್ ನಡೆದಿರಬೇಕಾದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಕಡೆಯಿಂದ ಕೆಲವೊಂದು ಅಧಿಕಾರಿಗಳು ಮಾಡಿರ್ತಕ್ಕಂಥ ಪ್ರಮಾದವನ್ನು ಇವತ್ತು ಮತ್ತೆ ಖಂಡಿಸಿ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಅಖಂಡ ಕರ್ನಾಟಕ ರೈತ ಸಂಘದ ಅರವಿಂದ್ ಕುಲಕರ್ಣಿ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅರವಿಂದ್ ಕುಲಕರ್ಣಿ ಅವರೇ, ಮತ್ತೆ ಏನು ಸಮಸ್ಯೆ ಆಗಿದೆ?
ಮುಂಗಾರು ಹಂಗಾಮಿನಲ್ಲಿ ಏನು ರೈತರಿಗೆ GRG 152 811 ಅಂತ ತಿಳ್ಕೊಂಡು ಏನು ಬೀಜ ಕೊಟ್ಟಿದ್ರು, ಸಂಪೂರ್ಣ ಕಳಪೆ ಮಟ್ಟದ್ದದ. ರೈತರಿಗೆ ಕೊಡೋ ಟೈಮ್ನಾಗ ಅದನ್ನ ನಂಬಿಸಿ ಈ ಉತ್ತಮ ಬೀಜ ಅದಾವ, ಒಣ ಬೇಸಾಯದಲ್ಲೂ ಕೂಡ ಉತ್ತಮ ಇಳುವರಿ ಆತ ತಿಳ್ಕೊಂಡು ನಂಬಿಸಿ ಕೊಟ್ಟಾರ. ಅದು ರೈತರು ನಂಬಿ ತೊಗೊಂಡು ಬಿತ್ತನೆ ಮಾಡ್ಯಾರ. ಈಗ ನೋಡಿದ್ರೆ ಬೆಳೆ 12ರಿಂದ 15 ಫೂಟ್ ಎತ್ತರದಲ್ಲಿ ಅದಾವ, ಒಂದು ಕಾಯಿಲ್ಲ. ಇದನ್ನು ಕೇಳಿದ್ರೆ ಹವಾಮಾನ ವೈಪರೀತ್ಯ ಅಂತ ಹೇಳ್ತಾರ. ಈ ವಿಷಯವಾಗಿ ಅಖಂಡ ಕನ್ನಡ ರೈತ ಸಂಘ ಕಳೆದ 15 ದಿವಸದಿಂದ ನಾವು ಹೋರಾಟ ಮಾಡಿದ್ದೆವು.
ಅಲ್ಲ, ಹೋರಾಟನೂ ಮಾಡಿದ್ರಿ, ಅದ್ರ ಹಿಂದೆ ತನಿಖೆನೂ ಆಗಿತ್ತು ಹೇಳಿದ್ರು ಜಿಲ್ಲಾಧಿಕಾರಿಗಳು ಸ್ವತಃ ಇದು ಮಾಡಿ ಅದನ್ನು ಪರಿಶೀಲನೆ ಮಾಡಿದ್ರು. ಮತ್ತೆ ಸಮಸ್ಯೆ ಏನಾಗಿದೆ ಮುಂದೆ?
ಈಗ ಅವರು ಹವಾಮಾನದ ವೈಪರೀತ್ಯ ಕಾರಣ ಮತ್ತು ಅಂತರದಲ್ಲಿ ಬಿತ್ತನೆ ಸರಿಯಾಗಿ ಮಾಡಿಲ್ಲ. ಅವರು ದಟ್ಟಣೆ ಒಳಗೆ ಬಿತ್ತನೆ ಮಾಡಿದ್ರಿಂದ ಕಾಯಿ ಹಿಡಿದಿಲ್ಲ ಅಂತ ಹೇಳಕತ್ತಾರ. ರೈತರ ಮೇಲೆ ಆಪಾದನೆ ಕೊಡಕತ್ತಾರ. ಮತ್ತೆ ಬೀಜ ವಿತರಣೆ ಮಾಡಾಗ ನೀವು ಯಾಕೆ ಮಾನದಂಡಗಳನ್ನ ಅನುಸರಿಸಿ ಹೇಳಿಲ್ಲ ರೈತರಿಗೆ? ಇಂತಿಂತ ಕ್ರಮಗಳನ್ನ ಅನುಸರಿಸ್ಬೇಕಂತ ಹೇಳ್ಬೇಕಾಗಿತ್ತಲ್ಲ.
ಅಂದ್ರೆ ಈಗ ರೈತರ ಮೇಲೆ ಇವರು ತಪ್ಪನ್ನು ಹೊರಿಸ್ತಾ ಇದ್ದಾರೆ.
ರೈತರ ಮೇಲೆ ಗೂಬೆ ಕೊಡ್ಸಕತ್ತಾರ. ಇದು ಉದ್ದೇಶ ಏನಂತಂದ್ರ ಸರ್ಕಾರವನ್ನ ಮೆಚ್ಚಿಸ್ಲಿಕ್ಕೆ, ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಬರ್ಡನಕ್ಕ ಸರ್ಕಾರಕ್ಕೆ ನಾವು ಸರಿಯಾಗಿ ವರದಿ ಕಳಿಸಿದ್ರೆ ಪರಿಹಾರ ಕೊಡ್ಬೇಕಾಕದ. ಅದಕ್ಕೆ ನಾವು ತಪ್ಪು ವರದಿ ಕಳಿಸ್ಬಿಟ್ರಾಯ್ತು, ಸರಿಯಾದ ಸಾವಿರಾರು ಕೋಟಿ ರೂಪಾಯಿ ಸರ್ಕಾರ ಕುಳಿತದ. ನಮಗೆ ಸರ್ಕಾರ ಏನಾರ ಸನ್ಮಾನ ಮಾಡಲಿ ಅಂತಕ್ಕಂಥ ಒಂದು ಇದ್ರೊಳಗೆ ಗುಮಾನಿ ಐತಿ. ಅವರು ಸರ್ಕಾರ ಪರವಾಗಿ ಕೆಲಸ ಮಾಡಕತ್ತಾರ, ರೈತರ ಪರವಾಗಿ ಇವ್ರು ಯಾರೂ ಇಲ್ಲೇ ಇಲ್ಲ. ನಮಗೆ ಇಲ್ಲ ಅವ್ರು ಏನು ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಏನು ಹೇಳಿದ್ರು ವಿಜ್ಞಾನಿಗಳು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು, ಇದು ಕಳಪೆ ಬೀಜದ ಪರಿಣಾಮ ಅದ, ಇದು ನಾವು ಸರಿಯಾದ ವರದಿ ಕಳಿಸ್ತೀವಿ ಅಂತ ನಮ್ಮ ಮುಂದೆ ಹೇಳಿದಾರ. ನಂತರದಲ್ಲಿ ವರದಿ ತಪ್ಪು ಕಳಿಸಿ ರೈತರದ್ದು ತಪ್ಪದ, ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿಲ್ಲ, ಹವಾಮಾನ ವೈಪರೀತ್ಯ ಅಂತ ಹೇಳ್ತಾರೆ.
ಇದು ಹವಾಮಾನದ ವೈಪರೀತ್ಯದಿಂದಾಗಿ ಅಂದ್ರೆ ಏನು ಈ ಅಖಂಡ ಕರ್ನಾಟಕ ರೈತ ಸಂಘ 15 ದಿವಸಗಳ ಹಿಂದೆ ಏನು ಪ್ರತಿಭಟನೆ ಮಾಡಿತ್ತು, ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತೆ ಮರು ತನಿಖೆ ಮಾಡಿ ಅದನ್ನ ಸಂಪೂರ್ಣವಾಗಿ ವರದಿ ಸಲ್ಲಿಸಬೇಕಾಗತ್ತೆ. ಈ ವರದಿ ಸಲ್ಲಿಸುವಂತ ಸಂದರ್ಭದಲ್ಲಿ ಉಲ್ಟಾ ಅಂದ್ರೆ ರಿವರ್ಸ್ ಆಗಿ ರೈತರ ಮೇಲೇನೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ಆರೋಪವನ್ನ ಅಖಂಡ ಕರ್ನಾಟಕ ರೈತ ಸಂಘ ಇಲ್ಲಿ ಆರೋಪ ಮಾಡ್ತಾರೆ. ಇನ್ನೋರ್ವ ಹಿರಿಯ ಮುತ್ಸದಿ ಹೋರಾಟಗಾರರಿದ್ದಾರೆ, ಅವ್ರಿಗೆ ಕೇಳೋಣ. ಸರ್, ಏನಾಗಿದೆ?
ಏನು ಅಂದರೆ ಈಗ ಏನು ಇವರು ಬೀಜ ಕೊಟ್ಟಾರಲ್ಲ ಎರಡು ತಳಿ, ಅದು ಎರಡೂ ಫೇಲ್ ಆಗ್ಯಾವ. ಉಳ್ಕಿದ್ದು ಇನ್ನು ಕೆಲವೊಂದು ಬೀಜ ನಾವು ಮನೆಯಿಂದ ಬಿತ್ತಿದ್ದೆಲ್ಲ ಅವೆಲ್ಲ ನಂಬರ್ ಏಕ್ ಬಂದವು. ಆದರೂ ಹವಾಮಾನ ಏರುಪೇರು ಅಂತ ಹೇಳ್ತಾರೆ ಇವರು. ಮುಂದೆ ವಿಜ್ಞಾನಿಗಳು ಎದಕ್ಕೆ ಆಗ್ಯಾರ ಇವರು? ಇದು ಯಾವ ತಿಳಿದ್ರೆ ಅದನ್ನ ಬೇಡ, ಅದನ್ನ ಹೇಳೋದು ಬೇಡ, ಬೀಜನ ಹೇಳೋದು ಬೇಡ, ಶಿಫಾರಸು ಮಾಡೋ ಹರ್ಕತ್ತೂ ಇಲ್ಲ. ನಾವು ರೈತರು ಶಿಫಾರಸು ಮಾಡ್ಕೋತೇವೆ. ಮತ್ತು ಇವ್ರು ವಿಜ್ಞಾನಿಗಳಂದು ರೊಕ್ಕ ಕೊಟ್ಟು ಅವ್ರು ಸುಳ್ಳು ಸುಳ್ಳು ಮನ್ಯಾಗ ಕುಂಡ್ರಿಸಿ ವಿಜ್ಞಾನ ಮಾಡ್ಲಿಕ್ಕೆ ಹಚ್ಚಿ ಸಂಶೋಧನೆ.
ಈಗ ಅವರು ಅಧಿಕಾರಿಗಳು ಹೇಳೋದೇನಂತಂದ್ರೆ, ನೀವು ಬಿತ್ತನೆಯಲ್ಲಿ 1 ಫೂಟ್ 2 ಫೂಟ ಬಿಟ್ಟು, ಮಿನಿಮಮ್ 1 ಫೂಟ್ಲಿಂದ 2 ಫೂಟ್ ಬಿಟ್ಟು ಕಿಶನ್ ನೀವು ಬಿತ್ತನೆ ಮಾಡಬೇಕಾಗಿತ್ತು.
ಅದೇ ರೀ,
ಒಟ್ಟಾರೆ ಬಿತ್ತನೆ ಮಾಡಿದ್ರಿಂದ ಅದು ಹವಾಮಾನದ ವೈಪರೀತ್ಯ ಮತ್ತು ನೀವು ಬಿತ್ತನೆಯಲ್ಲಿ ತಾಂತ್ರಿಕ ದೋಷದಿಂದಾಗಿ ಇದು ಬೆಳೆ ಬಂದಿಲ್ಲ ಅಂತಕ್ಕಂಥ ಆರೋಪನ ಮಾಡ್ತಾ ಇದ್ದಾರೆ ಈಗ.
ನಾವು 20 ವರ್ಷಗಟ್ಟಲೆ ಬಿತ್ತಾಕತ್ತೀವಿ ರೀ. ಅಂದ್ರೆ 3 ಫೂಟ 4 ಫೂಟ ಅಂತರ ಮ್ಯಾಗ ರೈತರೆಲ್ಲರೂ ಬಿತ್ತೇವೆ ಇವತ್ತು. ಇವತ್ತಿಂದೆಲ್ಲ ಬಿತ್ತಣಿಕೆ ನಾವು ಹಿರಿಯರು ಬಂದಿದ್ದು ಅದನ್ನು ತೊಗರಿ ಬಿತ್ತು ಮೊದಲು ಬಿತ್ತಿದ್ದ ದಟ್ಟ ಅದನ್ನು ಬಿಟ್ಟು ಫಸ್ಟ್ ಟೈಮ್ ಅಲ್ಲ, ತಲಾಂತರದಿಂದ ಬಂದೇವು ಇದನ್ನು.
ಇದು ಫಸ್ಟ್ ಟೈಮ್ ಏನು ಬಿತ್ತಿದ್ದಲ್ಲ, ತಲತಲಾಂತರದಿಂದ ಬಿತ್ತನೆ ಮಾಡಿರ್ತಕ್ಕಂಥದ್ದು.
ಕೆಲವೊಂದು 3 ಫೂಟ್ ಬಿತ್ತೇವು, ಕೆಲವೊಂದು 4 ಫೂಟ್ ಬಿತ್ತೇವು. ಇದನ್ನು ಅಂತರ ಮ್ಯಾಗ ಬಿತ್ತುವತ್ತು ಹೊಂಟಿದೆವು. ಅದ್ರ ಬಿಟ್ಟಂತ ಅವ್ರು ಹೇಳ್ಬೇಕಾಗಿತ್ತು ನಮಗೆ ವಿಜ್ಞಾನಿಗಳೆಲ್ಲ, ನೀವು ಮೊದಲು ಬಿತ್ತಂತ ಬಿತ್ತಬೇಡ್ರಿ, ಇದನ್ನು ಅಂತರ ಮಾಡಿರಿ, ಬೇಸಾಯ 6 ಫುಟ್ ಮಾಡಿರಿ, ಬರೀ 8 ಫೂಟ್ ಮಾಡಿರಿ, 10 ಫುಟ್ ಏನು ಹೇಳ್ಬೇಕಾಗಿತ್ತಲ್ಲ ಅದನ್ನು ಯಾವುದೂ ಹೇಳಿಲ್ಲ.
ಅದು ಯಾವುದೂ ಹೇಳಿಯೇ ಇಲ್ಲ.
ಬರೀ ಬೀಜ ಕೊಟ್ಟರೆ ಅಷ್ಟೇ ಕೆಲಸ. ಅದ್ರ ಪಾವತಿ ಸಹಿತ ಕೊಟ್ಟಿಲ್ಲ ನಮಗೆ ಬೀಜದ್ದು. ಕೃಷಿ ಇಲಾಖೆಯಿಂದ ಬೀಜ ಕೊಟ್ಟರೆ ಅದ್ರ ಪಾವತಿ ಸಹಿತ ಕೊಟ್ಟಿಲ್ಲ. ಅದ್ರಾಗ ಏನು ಗೋಲ್ಮಾಲ್ ಅನ್ನೋದು ಏನು ಒಟ್ಟು ಯಾರು ಯಾವ ರೈತರು ಗೊತ್ತಿಲ್ಲ. ಇನ್ನೊಂದು ನಾವು ರೈತರು ಕೊಡ್ತಾರಂದ್ರೆ ಒಳ್ಳೆ ಬೀಜ ತೊಯ್ದಿರ್ತೇವೆ. ಯಾಕೆ ವಿಜ್ಞಾನಿಗಳು ಶಾಣ್ಯರು ಕೊಡ್ತಾರೆ ಬೀಜ ಅಂದ್ರೆ ಒಳ್ಳೆಯ ಬೀಜ ತೊಯ್ದು ಬಿತ್ತಿರ್ತೇವೆ. ಮತ್ತು ಇವ್ರು ಒಳ್ಳೆಯವ್ರ ತೆಗೆದು ಕಾಣ್ಬೇಕು ರೀ ನಾವು ಇಂಥ ಬೀಜ ಕೊಟ್ಟರೆ. ಹಾಂ, ಇವತ್ತು 5 ಫೂಟ 6 ಫೂಟ ಒಳಗೆ 7-7 ಫೂಟ್ ತನಕ ಇದು ಹೋಗ್ಯದ.
ಯಾವ ರಾಜ ನಿಮ್ದು?
ನಮ್ಮದು ಇಂಡಿ ತಾಲೂಕು ಸಾಲೋಟಗಿ, ಸಾಲೋಟಗಿ.
ಇಂಡಿ ತಾಲೂಕು ಸಾಲುಟ್ಗೆ ಗ್ರಾಮದಿಂದ. ನಿಮ್ದು ಸರ್?
ನಮ್ದಿಂದ ಹುಲ್ವೇನ್ ಸರ್, ಬಸವನ ಬಾಗೇವಾಡಿ ತಾಲೂಕು.
ಬಸವನ ಬಾಗೇವಾಡಿ ಹುಲಿಬೆಂಚ್. ತಾವು ಸರ್?
ಡೋಣೂರಿಂದ ಬಾಗೇವಾಡಿ ತಾಲೂಕು.
ಡೋಣೂರು ಬಾಗೇವಾಡಿ ತಾಲೂಕು. ತಾವು ಸರ್?
ನಮ್ಮ ಬಸವನ ಬಾಗೇವಾಡಿ ತಾಲೂಕು ರವಿನಾಳ್ ರೀ.
ರವಿನಾಳ್ ಗ್ರಾಮ. ತಮ್ದು ಸರ್?
ನಮ್ಮದು ಬಾಗೇವಾಡಿ ತಾಲೂಕು ಬಿಸ್ನಾಳ ಗ್ರಾಮ.
ಬಿಸ್ನಾಳ ಗ್ರಾಮ. ತಮ್ದು?
ಸರ್, ಬಸವನ ಬಾಗೇವಾಡಿ ತಾಲೂಕು ಡೋಣೂರು ಸರ್.
ಡೋಣೂರು. ನಿಮ್ದು?
ಬಸವನ ಬಾಗೇವಾಡಿ ತಾಲೂಕು ಡೋಣೂರು ಸರ್.
ಡೋಣೂರು.
ಬಿಸ್ನಾಳ್.
ಬಿಸ್ನಾಳ್. ಡೋಣೂರು, ಬಿಸ್ನಾಳು ಹಾಗೂ ಇಂಡಿ ಭಾಗದ ಕೆಲವೊಂದು ಸುಮಾರು ಹಳ್ಳಿಗಳಿಂದ ಬಂದಿರತಕ್ಕಂತಹ ರೈತರು ಇವತ್ತು ಈ ಆರೋಪವನ್ನು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಇವರ ಮೇಲೆ ದಾರಿ ತಪ್ಪಿಸಿರುತ್ತ ಕೆಲಸ ನಡೀತಾ ಇದೆಯಾ, ಮತ್ತೆ ಇದು ರಾಜಕಾರಣದ ಒಂದು ಹುನ್ನಾರ ಅನ್ಬಹುದಾ? ಇಂಥ ಹತ್ತು ಹಲವಾರು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಅರವಿಂದ್ ಕುಲಕರ್ಣಿ ಅವರು ಕೊನೆಯದಾಗಿ ಈಗ ಈ ಸಂದರ್ಭದಲ್ಲಿ ಮತ್ತೆ ಸರ್ಕಾರಕ್ಕೆ ಈಗ ಸದನದಲ್ಲಿ ಚರ್ಚೆ ನಡೀತಾ ಇದೆ, ಸದನದಲ್ಲಿ ಇದರ ಬಗ್ಗೆನೂ ಚರ್ಚೆ ನಡೀತಾ ಇದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಚರ್ಚೆ ಮಾಡ್ತಾ ಇದ್ದಾರೆ, ಎಸ್ ಪಾಟೀಲ್ ನಿನ್ನೆ ಕೂಡ ಹೋರಾಟ ಮಾಡಿದ್ರು. ಏನನ್ನ ಹೇಳಕ್ ಬಯಸ್ತೀರಿ ಈಗ?
ರಾಜಕೀಯ ಪಕ್ಷದವರು ಇವತ್ತು ಅವ್ರನ್ನ ನಾವು ನಂಬಂಗಿಲ್ಲ. ಅಧಿಕಾರದಾಗಿದ್ದಾಗ ಒಂದ್ ರೀತಿ, ಅಧಿಕಾರ ಹೋಯ್ತಾಗ ಅವಾಗ ರೈತರ ನೆನಪಾತ, ಅವ್ರ ಬಗ್ಗೆ ನಾವು ನಂಬಿಕೆನೇ ಇಲ್ಲ, ಅವ್ರ ಮೇಲೆ ನಮಗೆ ಅವ್ರ ಬಗ್ಗೆ ಆಲೋಚನೆ ಮಾಡಂಗಿಲ್ಲ. ಈ ಸದ್ಯ ಅಧಿವೇಶನ ನಡೀತಾ ಇದೆ ಬೆಳಗಾವಿಯಲ್ಲಿ. ಆ ಒಂದು ಸಂದರ್ಭದಲ್ಲಿ ರೈತರ ಗಂಭೀರ ಸಮಸ್ಯೆಯನ್ನ ಇದನ್ನ ತೊಗರಿ ಚರ್ಚೆ ಮಾಡ್ಬೇಕು ಇದಕ್ಕೆ. ಯಾಕಂದ್ರೆ ರೈತರು ಸತ್ತು ಹೋಕಾರ. ಇವ್ರ ಹವಾಮಾನ ವೈಪರೀತ್ಯ ಅಂದ್ರೆ ಒಂದೇ ಹೊಲಕ್ಕೆ ಹವಾಮಾನ ಅದ. ಈ ಬಾಜು ಹೊಲದಾಗ ಚಲೋ ಇಳುವರಿ ಆಗ್ಯದ, ಅಲ್ಲಿ ವಾತಾವರಣ ಬೇರೆ ಬತ್ತು, ಇಲ್ಲಿ ವಾತಾವರಣ ಬೇರೆ ಬರ್ GRT ಇದೆಲ್ಲ ಇಲಾಖೆ ಅಧಿಕಾರಿಗಳು ಮಾಡ್ತಕ್ಕಂಥ ಕಿತಾಪತಿ ಇದು ಹಲಕಟ್ಟಿಗಿರತ್ ನಾನು ನೇರವಾಗಿ ಹೇಳ್ತೇನೆ. ಅದು
ಈಗ ಹವಾಮಾನ ವೈಪರೀತ್ಯ ಅಂತಂದ್ರೆ ಹವಾಮಾನ ಇಲಾಖೆ ಏನ್ ಕೆಲಸ ಮಾಡ್ತಾ ಇತ್ತು ಅಂತ ಪ್ರಶ್ನೆ ಉದ್ಭವ ಆಗಲ್ವಾ?
ಸತ್ಯ, ನೂರಕ್ಕೂ ಸತ್ಯ ಅದ. ಹವಾಮಾನ ಇಲಾಖೆಯವ್ರು ನೀವು ಮೊದಲು ಯಾಕೆ ಹೇಳಿಲ್ಲ? ಹವಾಮಾನದ ಹಿಂಗ ತಿಳ್ಕೊಂಡು ಹೇಳ್ಬೇಕಾಯ್ತು ರೈತರಿಗೆ.
ಇದು ಬಹಳ ಯೋಚನೆ ಮಾಡ್ತಕ್ಕಂತಹ ವಿಚಾರ ವೀಕ್ಷಕರೇ. ಹವಾಮಾನ ಇಲಾಖೆ ಮುಂಚೂಣಿಯಾಗಿ ನಿಂತುಕೊಂಡು ಈ ಹವಾಮಾನ ಸರಿ ಇಲ್ಲ, ಇದು ತೊಗರಿ ಬೆಳೆಗೆ ನಷ್ಟ ಆಗಬಹುದು ಅಂತಕ್ಕಂಥ ವಿಚಾರ ವರದಿಯನ್ನ ಸಲ್ಲಿಸಬೇಕಾಗಿತ್ತು ಅಲ್ವಾ?
ಹೌದು.
ಸಲ್ಲಿಸಬೇಕಾಗಿತ್ತು. ಹಾಗಾಗಿ ಇದು ಹವಾಮಾನ ಇಲಾಖೆ ವೈಪರೀತ್ಯದಿಂದ ಆಗಿರ್ತಕ್ಕಂಥದ್ದು ಸುಳ್ಳು ಮಾತನ್ನ ಸರ್ಕಾರ ಹೇಳ್ತಾ ಇದೆ. ಆರೋಪ ರೈತರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ನಡೀತಾ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸರ್ಕಾರ ಕೂಡಲೇ ಎಚ್ಚೆತ್ಕೋಬೇಕು. ಆ ನಿಟ್ಟಿನಲ್ಲಿ ಕೊನೆಯದಾಗಿ ನಮ್ಮ ಅರವಿಂದ್ ಕುಲಕರ್ಣಿ ಅವರು ಏನು ಆಗ್ರಹಿಸ್ತಾರೆ ಅಂತಕ್ಕಂಥ ವಿಚಾರವನ್ನ ಕೇಳೋಣ.
ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೇವೆ. ಈಗಾಗಲೇ ಕೃಷಿ ಇಲಾಖೆಯ JD ಅವರಿಗೆ ಕೂಡ ಸಂಪರ್ಕ ಮಾಡಿ DC ಅವ್ರ ಹತ್ರ ಬರ್ರಿ, ನಿಮ್ಮ ಫೈಲ್ ಏನು ವರದಿ ಕೊಟ್ಟಿದ್ರಿ ಸರ್ಕಾರಕ್ಕೆ ಫೈಲಿ ತೊಗೊಂಬನ್ರಿ ಅಂತ ಹೇಳಿದ್ವಿ ನಾವು ಫೈಲ್. ಅದನ್ನ ಮತ್ತೊಮ್ಮೆ ಅದನ್ನ ಪರಿಶೀಲನೆ ಮಾಡಿ, ಬೇಡ ಇವ್ರ ಮೇಲೆ ವಿಶ್ವಾಸ ಉಳಿದಿಲ್ಲ ನಮ್ಮ ಜಿಲ್ಲೆಯವ್ರ ಮೇಲೆ. ಬೆಂಗಳೂರಿಂದ ಕೃಷಿ ಇಲಾಖೆ ಆಯುಕ್ತರು ಒಂದು ಟೀಮನ್ನು ರಚನೆ ಮಾಡಿ, ತಂಡ ರಚನೆ ಮಾಡಿ ವಿಜಯಪುರ ಕಳಿಸಿ ರೈತ ಮುಖಂಡರು ಏನು ಜಮೀನಲ್ಲಿ ಬಿತ್ತನೆ ಮಾಡಿರ್ತಾರೆ ರೈತನ ಸಮಕ್ಷಮ ಅಲ್ಲಿ ಸಮೀಕ್ಷೆ ಆಗಬೇಕು, ಅದನ್ನು ವರದಿಯನ್ನು ಕಳಿಸಬೇಕು. ಸರಿಯಾದಂಥ ಮಾಹಿತಿ ಕಳಿಸ್ತಾ ಮಾತ್ರ ನಾವು ಈ ಹೋರಾಟ ನಿಲ್ಲಿಸ್ತೇವೆ. ಇಲ್ಲದೇ ಇದ್ದರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳು ಹೊರಗೆ ಹಾಕಿ ಕೀಲಿ ಹಾಕುವ, ಯಾಕಂದ್ರೆ ಇಲಾಖೆನೇ ಬೇಡ. ಯಾಕೆ ರೈತರ ಪರವಾಗಿ ಕೆಲಸ ಮಾಡಿದ್ರೆ ಇವ್ರು ಏನು ಅವಶ್ಯಕತೆ ಲಕ್ಷಾಂತರ ಪಗಾರ ಕೊಟ್ಟು ಅದಕ್ಕೆ ಅವ್ರು ಹೊರಗೆ ಹಾಕ್ಬಿಡ್ತೇವೆ ನಾಳೆ ಇವ್ರು ಕೆಲಸ ಮಾಡಿಲ್ಲ ಅಂತ.
ಈಗ ಒಟ್ಟಾರೆಯಾಗಿ ಅವರು ಹೇಳ್ತಕ್ಕಂಥದ್ದು ಏನಂತಂದರೆ, ಅಧಿಕಾರಿಗಳು ಇಲ್ಲಿ ವಿಜಯಪುರ ಜಿಲ್ಲಾ ಕಚೇರಿಯ ಅಧಿಕಾರಿಗಳ ಮೇಲೆ ನಮಗೆ ವಿಶ್ವಾಸ ಇಲ್ಲ. ಮೇಲಿಂದ ಅಂದರೆ ಬೆಂಗಳೂರಿನಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಇದನ್ನು ತನಿಖೆಯನ್ನು ವ್ಯಕ್ತ ಮಾಡಿ ರೈತರ ಸಮ್ಮುಖದಲ್ಲಿ ತೋಟಗಳಿಗೆ ಮತ್ತು ಹೊಲಗಳಿಗೆ ಭೇಟಿ ನೀಡಬೇಕು. ಅಲ್ಲಿ ಸಂಪೂರ್ಣವಾಗಿ ರೈತನ ಸಮ್ಮುಖದಲ್ಲಿ ಇದನ್ನು ವರದಿಯನ್ನು ಸಲ್ಲಿಸಿದರೆ ಮಾತ್ರ ನಮಗೆ ನ್ಯಾಯ ಸಿಗ್ತದೆ, ಇಲ್ಲವಾದರೆ ನಮಗೆ ನ್ಯಾಯ ಸಿಗೋದಿಲ್ಲ. ಇವ್ರ ಮೇಲೆ ನಮಗೆ ಸಂಶಯ, ಸಂಪೂರ್ಣವಾಗಿ ಇವರು ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿಯ ರೈತ ಮುಖಂಡರು, ಪ್ರಗತಿಪರ ರೈತರು ಎಲ್ಲರೂ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಅಂದರೆ ವಿಧಾನಸೌಧದಲ್ಲಿ ಏನು ಇದರ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು, ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿ ಕೂಡಲೇ ಈ ನೊಂದ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಾದಂಥ ವಿನಂತಿಯನ್ನ ಇಲ್ಲಿಯ ಮುಖಂಡರು ಮಾಡ್ಕೋತಾ ಇದ್ದಾರೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.